ನಮಸ್ಕಾರ ವೀಕ್ಷಕರೇ, No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ವಿಶ್ವಾದ್ಯಂತ ಭಾರತೀಯರಿಗೆ ಇವತ್ತು ತುಂಬ ಸಂತಸದ ದಿನ. ಎಷ್ಟೊಂದು ಸಂತೋಷ, ಹೆಮ್ಮೆಯಿಂದ ಎಲ್ಲ ಜನರು ತಮ್ಮ ಮನೆಗಳಲ್ಲಿ ಪೂಜೆ ಪುನಸ್ಕಾರದೊಂದಿಗೆ ಇವತ್ತು ಶ್ರೀರಾಮಚಂದ್ರನ ಒಂದು ದೇವರ ಸ್ಮರಣೆಯೊಂದಿಗೆ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಬೆಂಬಲ ವ್ಯಕ್ತಪಡಿಸಿದ್ದು, ಶ್ರದ್ಧಾ ಭಕ್ತಿಯಿಂದ ಘಟಪ್ರಭಾದ ಶ್ರೀರಾಮ ಸೇನೆ ಯುವಕರು ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ದೀಪೋತ್ಸವ ಕಾರ್ಯಕ್ರಮದೊಂದಿಗೆ ಎಷ್ಟೊಂದು ಸಂತೋಷ, ಎಷ್ಟೊಂದು ಹೆಮ್ಮೆಯಿಂದ, ಸಡಗರದಿಂದ, ಸಂಭ್ರಮದಿಂದ ಆಚರಣೆ ಮಾಡಿದರು. ಅವರು ಎಲ್ಲರೂ ನೋಡಿ, ಇವತ್ತು ವಿಶ್ವಾದ್ಯಂತ ಭಾರತೀಯರು ಒಂದು ಹೆಮ್ಮೆಯ ಒಂದು ಕನಸು, ಎಷ್ಟೋ ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ಈ ಪ್ರಕರಣ ಇವತ್ತು ಇತ್ಯರ್ಥ ಆಯಿತು. ಎಲ್ಲರಿಗೆ, ಎಲ್ಲರ ಕನಸು ಇವತ್ತು ನನಸಾಯಿತು. ಒಂದು ಸಾಕಾರ ಮೂರ್ತಿ ಹಾಗೆ ಒಂದು ದೊಡ್ಡ ಬೆಳವಣಿಗೆ ಭಾರತ ದೇಶದ ಎಲ್ಲ ಧರ್ಮದವರಿಗೂ ಇದು ಅನ್ವಯ ಆಗುವುದು. ಅದಕ್ಕೆ ಎಲ್ಲ ಧರ್ಮದವರು ಬೆಂಬಲ ಸೂಚಿಸಿದ್ದು ಸಹಿತ ಒಂದು ಸಂತೋಷಕರ ಸಂಗತಿ ವೀಕ್ಷಕರೇ. ಶಾಂತಿಯುತವಾಗಿ ಶಿಲಾನ್ಯಾಸ ಕಾರ್ಯಕ್ರಮ ಆಗಿದ್ದು, ಅದೇ ರೀತಿ ಘಟಪ್ರಭಾ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಎಲ್ಲ ಶ್ರೀರಾಮ ಸೇನೆಯ ಯುವಕರು ಎಷ್ಟೊಂದು ಭಕ್ತಿಪೂರ್ವಕವಾಗಿ ಒಂದು ದೀಪೋತ್ಸವ ಕಾರ್ಯಕ್ರಮ ಪೂಜೆ ಪುನಸ್ಕಾರದೊಂದಿಗೆ ನೆರವೇರಿಸಿದ್ದು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಅದರಲ್ಲಿ ಪ್ರಮುಖರಾದ ಬಸವರಾಜ್ ಕಾಡ್ದವರ್, ನಂದು ಪುಂಡ್ಲಿಕ್ ಕಮತ್ ಹಾಗೂ ಕಾರ್ಯಕರ್ತ ವಿದ್ಯಾರ್ಥಿ ಸಂಚಾಲಕರಾದ ಮಾರುತಿ, ಇವರು ಎಲ್ಲರೂ ಕೂಡಿ ದೀಪೋತ್ಸವ ಕಾರ್ಯಕ್ರಮ ಶ್ರೀರಾಮಚಂದ್ರನ ಫೋಟೋದೊಂದಿಗೆ ಪೂಜೆಯೊಂದಿಗೆ ಎಷ್ಟೊಂದು ಸಂಭ್ರಮದಿಂದ ಆಚರಿಸಿದ್ದು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. No.1 channel follow ಮಾಡೋದನ್ನು ಮರಿಬೇಡಿ, No.1 channel SUBSCRIBE ಆಗೋದನ್ನು ಮರಿಬೇಡಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
आवाज कुणाचा?
श्रीराम सेनाचा.
अरे आवाज कुणाचा?
श्रीराम सेनाचा.
प्रमोद जी, तुम आगे बढ़ो.
हम तुम्हारे साथ हैं.
प्रमोद जी, तुम आगे बढ़ो.
हम तुम्हारे साथ हैं.
जय श्री राम.
जय जय श्री राम.
जय श्री राम.
जय जय श्री राम.
5 ದಶಕಗಳ ನಂತರ ಶ್ರೀರಾಮ ಮಂದಿರ ನಿರ್ಮಾಣ ಆಗೈತಿ. ಎಲ್ಲ ಹಿಂದೂಗಳಿಗೆ ಇದೊಂದು ಸಂತೋಷವಾದ ಸುದ್ದಿ. ಶ್ರೀರಾಮ ಸೇನಾ ಘಟಪ್ರಭಾ ವತಿಯಿಂದ ದೀಪ ಬೆಳಗುವ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು.
ಜೈ ಶ್ರೀರಾಮ್. ಸತತವಾಗಿ ರಾಮ ಮಂದಿರ ಕಟ್ಟಲು ಹೋರಾಟ ನಡೆಸ್ತಿದ್ದರು ಎಲ್ಲ ಹಿಂದೂಗಳು. ಲಕ್ಷಾಂತರ ಹಿಂದೂಗಳು ಪ್ರಾಣ, ಸ್ವತಂತ್ರ ಹಿಂದೂಗಳು ಪ್ರಾಣ ಬಲಿದಾನ ಆಗಿದೆ. ಹಾಗೆ ರಾಮ ಮಂದಿರ ಇವತ್ತು ನಿರ್ಮಾಣ ಕಟ್ಟಲು ನಿರ್ಮಾಣ ಇದಕ್ಕೆ ಎಲ್ಲ ಹಿಂದೂಗಳಿಗೆ ಇದೊಂದು ಖುಷಿಯ ಸಂದರ್ಭ. ಸತತವಾಗಿ ಎಷ್ಟು ವರ್ಷ ಪ್ರಯತ್ನ ನಂತರ ಆಗಸ್ಟ್ 5ನೇ ತಾರೀಕು ನಮಗೆ ಒಳ್ಳೆಯ ಗೆಲುವು ಸಿಕ್ಕಿದೆ. ಇದು ಒಂದು ಹಿಂದೂಗಳಿಗೆ ಒಳ್ಳೆಯ ಖುಷಿಯ ಸಂದರ್ಭ. ಹಾಗೆ ಶ್ರೀರಾಮ್ ಸೇನೆ ಘಟಪ್ರಭಾ ವತಿಯಿಂದ ದೀಪೋತ್ಸವ ಕಾರ್ಯಕ್ರಮ ಮಾಡಿದ್ದೇವೆ. ಹಾಗೆ ಎಲ್ಲ ಹಿಂದೂಗಳಿಗೆ ಇದೊಂದು ಖುಷಿ ವಿಚಾರನ ತಿಳಿಸ್ತೇವೆ.